ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಸೊ ಈಗ ಒಂದು ಕಾಮನ್ ಮ್ಯಾನ್ ಕ್ವಶನ್ ಆ್ಯಕ್ಚುಲಿ, ನನ್ನ ನನ್ನ ಪ್ರಶ್ನೆ ಅಲ್ಲ, ಇಲ್ಲ ಇಲ್ಲ, ನಾನು ಜರ್ನಲಿಸ್ಟ್ ಇಲ್ಲ, ನಾನು ನಾನು journalist actually.
ಕಾಮನ್ ಮ್ಯಾನ್. ಹಾಂ, ಓ ನೀವು ಕಾಮನ್ ಮ್ಯಾನ್ ಅಲ್ವಾ? ಓ ಸ್ಪೆಷಲ್ ಮ್ಯಾನ್. ತಗೊಳ್ಳಿ ಝೂಮ್ ಹಾಕಿ, ಸ್ಪೆಷಲ್ ಮ್ಯಾನ್, ಕಾಮನ್ ಮ್ಯಾನ್ ಅಲ್ವಾ?
So common man point of ವ್ಯೂಯಿಂದ ಅವ್ರಿಗೆ ಗೊತ್ತಲ್ಲ, ಈಗ ಒಂಬತ್ತು ವರ್ಷ ಆಯಿತು, ಹತ್ತನೇ ವರ್ಷ ಕಾಲಿಟ್ಟಿದ್ದಾರೆ.
ಹಾಂ ಹಾಂ
ಸೊ ಜೂನಿಯರ್ ಸುದರ್ಶನ್ ಅವರು ಅಥವಾ ಜೂನಿಯರ್ ಸಂಗೀತ ಅವ್ರು ಯಾವಾಗ ಬರ್ತಾರೆ ಅಂತ?
ನಮ್ಮ ಒಳಗಡೆ ಅಲ್ವಾ, ನಮ್ಮ ಒಳಗಡೆ ತುಂಬಾ ಒಂದು ಜೂನಿಯರ್ ಇದ್ದಾನೆ,
ಯಾವ ಥರ ಜೂನಿಯರ್ ಆಗ್ಬೇಕು ಹೇಳಿ, ನಾವೇ ಆಗ್ತೀವಿ ಹೇಳಿ ಅಂತ.
ಓಕೆ
ಆ ಜೂನಿಯರ್ ಸೀನಿಯರ್ ಆದ್ಮೇಲೆ ನೋಡ್ಕೊಳ್ಳೋಣ.
Okay
Never never kill the child within you. ನಾವು that's what we believe in.
ಹ್ಞೂ ಹಾಂ
ನಾವೇ ಇನ್ನೂ ಕೆಲವೊಂದು ಸಲ ನಮಗೆ ಅನಿಸುತ್ತೆ ಆ ಒಂದು ಮಗು ನಮ್ಮಲ್ಲಿ ಏನಿತ್ತು ಅಂದರೆ, ನಾವು ಮಕ್ಕಳಾಗಿರೋ ಆ ಒಂದು ಸಮಯ ಏನಿತ್ತು ಅದನ್ನೇ ನಾವು ಮರ್ತು ಹೋಗ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಕರೆಕ್ಟ್. ಓಕೆ.
ಜೀವನ ಅನ್ನೋದು ನಮ್ಗೆ ಅಷ್ಟು ಕಟ್ನಿಟ್ ಮಾಡಿಬಿಟ್ಟಿದೆ, ನಾವು ಬೇರೆ ಏನು we can't have fun at all.
ಹಾಂ ಹಾಂ
So ಇನ್ನೇನು ಉಳ್ಕೊಂಡಿದೆ ಜೊತೆಗೆ ವರ್ಷಗಳು, ಅದನ್ನು ನಾನು we we just want to have fun ಅಷ್ಟೆ.
ಹಾಂ ಓಕೆ, ಇದು ಕಾಮನ್ ಮ್ಯಾನಿಗೆ ಅರ್ಥ ಆಗೋ ಥರ ಸ್ವಲ್ಪ ಹೇಳಿ,
ಕಾಮನ್ ಕಾಮನ್ ಏ ಏನು
ಯಾವಾಗ ಆಗುತ್ತೆ ಏನು ಅಂತ, ಯಾವಾಗ
ಕಾಮನ್
ಸದ್ಯಕ್ಕೆ ಏನೂ ಆಗಲ್ಲ.
ಎಕ್ಸ್ಪೆಕ್ಟ್ ಮಾಡ್ಬೋದು?
ಆದ ಆದಾಗ ನಮಗೆ ಗೊತ್ತಾಗತ್ತೆ, ನಮಗೆ ಗೊತ್ತಾದ್ಮೇಲೆ ನಿಮಗೆ ಗೊತ್ತಾಗತ್ತೆ ಅಷ್ಟೇ.
ಇಲ್ಲ, ಅದೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿಪ್ಪ.
ಹಾಂ
ಸುಮ್ಮನೆ ಸಿನಿಮಾ ಎಕ್ಸ್ಪೆಕ್ಟ್ ಮಾಡಬೇಕಾ ಮಾಡಿ, ಇಬ್ಬರಿಂದಾನು ಒಂದೊಂದು ಸಿನಿಮಾಗಳು ಬರುತ್ತೆ, ಒಳ್ಳೆ ಒಳ್ಳೆ ಪಾತ್ರಗಳು ಬರುತ್ತೆ, but don't expect otherwise.
ಹ್ಞೂ
Correct. So ಇನ್ನು ನಿಮ್ಮಿಬ್ಬರದ್ದು ಆ್ಯಕ್ಚುಲಿ ಸಿನಿಮಾನ ನೀವೇ ಪ್ರೊಡಕ್ಷನ್ ಮಾಡಿ, ಅಂದರೆ
ಹೌದು,
ಹಾಂ
ಕಿಶೋರ್ ಸರ್ ಆ್ಯಕ್ಚುಲಿ ಆ
ಅರಾಮಣಿಕ್ಯಂ. ಹ್ಞೂ
ಹಾಂ
ಟೀಸರ್ ತುಂಬ ಅದ್ಭುತವಾಗಿ ಮೂಡಿ ಬಂದಿತ್ತು.
ಹ್ಞೂ ಹ್ಞೂ
ಸೊ ಅದು ಯಾವಾಗ ಬರುತ್ತೆ ಹೇಗೆ ಅಂತ?
ಅದು ಒಂದು ಸ್ವಲ್ಪ ಸದ್ಯಕ್ಕೆ ಹೋಲ್ಡಲ್ಲಿದೆ, ಯಾಕಂದರೆ ಒಂದು ಸ್ವಲ್ಪ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದೀವಿ.
ಹ್ಞೂ
ಆ್ಯಂಡ್ ಅಫ್ಕೋರ್ಸ್ ನಾವೇ ಒಂದು ಮ್ಯಾನೇಜ್ ಮಾಡಬೇಕು ಅಂದರೆ ಅದಕ್ಕೆ ಬೇಕಾಗಿರೋದು ಫಂಡ್ಸು.
ಹ್ಞೂ
ಸೊ ನೋಡೋಣ, ಅದ್ರದ್ದೆಲ್ಲ ಒಂದಿಷ್ಟು ಚಾಲೆಂಜಸ್ ಇದೆ. ಆ ಚಾಲೆಂಜಸ್ ಎಲ್ಲ ಹೋದ್ಮೇಲೆ hopefully project will go on
ಓಕೆ.
but it will definitely come,
course.
ಹಾಂ ಹಾಂ
it may not be now ಅಷ್ಟೆ, not the right time.
Okay, correct. So September ಹತ್ತೊಂಬತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸಂಗೀತ ಅವರಿಗೆ?
ಹಾಂ, ನಾನು ಹೇಳೋದು ಇಷ್ಟ, ಯಾಕಂದರೆ ಪ್ರತಿ ಸಲ ಪ್ರತಿಯೊಂದು ಆರ್ಟಿಸ್ಟ್ ಆಗಲಿ, ಯಾವುದೇ ಒಂದು ಸಿನಿಮಾ ಟೀಮ್ ಆಗಲಿ, ತುಂಬ ಒಂದು ಹೋಪ್ ಇಟ್ಕೊಂಡೆ, ಅಂದರೆ ಅದವ್ರ ಲೈಫ್ನ ಟರ್ನ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ನಲ್ಲೇ ಕೆಲಸ ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಬಟ್ ಅದು ಎಲ್ಲದೂ ನಮ್ಮ ಕೈನಲ್ಲಿರಲ್ಲ.
Okay
So we can only hope the universe will support us ಅಷ್ಟೇ.
ಓಕೆ. ಸಂಗೀತ ಅವರು ನಿಮ್ಮನ್ನು ಅಂದರೆ ಯಾವ ರೀತಿ ಡಿಫ್ರೆಂಟಾಗಿ ನೋಡ್ಬೋದು ಈ ಒಂದು ಸಿನಿಮಾದಲ್ಲಿ, ಜನಗಳಿಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡಬೇಕು?
ಜನಗಳು ಒಂದು ಸಿನಿಮಾನ ಎಂಟರ್ಟೈನ್ಮೆಂಟ್ ಆಗಿ ಏನು ನೋಡ್ತಾರೆ, ಹಾಗೆ ಒಂದು ಸೊಸೈಟಿಯಲ್ಲಿರುವಂಥ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಈ ಸಿನಿಮಾನ ನಾವು ನೋಡಬೇಕಾಗತ್ತೆ, ಒಂದು ಹೆಣ್ಣಾಗಿ ಈ ಸಿನಿಮಾನ ನೋಡಬೇಕಾಗತ್ತೆ.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ನಾವು ಈ ರೀತಿ ಒಂದು ಇನ್ಸಿಡೆಂಟ್ಸ್ ಆಗಬಾರ್ದು ಅಂತ ತಡಿಬೇಕಂದ್ರೆ ಆ ಆ ಥರ ಜನನೂ ಈ ಸಿನಿಮಾನ ನೋಡಬೇಕಾಗತ್ತೆ. ಹಲವಾರು ವಿಷಯಗಳನ್ನ ನೀವು ಲಾಸ್ಟಲ್ಲಿ ಪ್ರಶ್ನೆ ಮಾಡುವಂಥ ಅಥವಾ ನಿಮ್ಮಲ್ಲಿ ಕಾಡುವಂಥ cinema Kamal Sridevi. I definitely want urge, actually I definitely request ಎಲ್ಲರೂ ಇದನ್ನು ಥಿಯೇಟ್ರಲ್ಲೇ ನೋಡಿ ಅಂತ. ಯಾಕೆಂದರೆ ಇವತ್ತಿಗೆ ಒಂದು ಮಾರ್ಕೆಟಿಂಗ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಥಿಯೇಟ್ರ್ನಲ್ಲಿ ಸಿನಿಮಾ ಉಳಿಲಿಲ್ಲ ಅಂದರೆ ಇದು ನಿಮಗೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸಲ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ನೀವು ಬಂದು ಒಂದು ಜವಾಬ್ದಾರಿಯುತ ಆಡಿಯನ್ಸ್ ಆಗಿ ಇದನ್ನು ಥಿಯೇಟ್ರಲ್ಲಿ ನೋಡಿದಾಗಷ್ಟೇ ನಮ್ಮ ಒಂದು ಕೆಲಸಕ್ಕೆ ಪ್ರತಿಫಲ ಅಂತ ಸಿಗೋದು. ನಮ್ಗೆ ಯಾವ ಅವಾರ್ಡ್ಸು ಇದೆಲ್ಲ ಏನು ನಿಜವಾಗ್ಲೂ ಮ್ಯಾಟರ್ ಆಗಲ್ಲ, ಟ್ರಸ್ಟ್ ಮೀ. ನೀವು ಬಂದು ಯಾವಾಗ ಸಿನಿಮಾ ನೋಡ್ತೀರಲ್ಲ, ನಿಮ್ಮ ಒಂದು ರಿಯಾಕ್ಷನ್, ನಿಮ್ಮ ಒಂದು ಪ್ರತಿಕ್ರಿಯೆ, ನಿಮ್ಮ ಒಂದು ಫೀಡ್ಬ್ಯಾಕೇ ನಮಗೆ ಮುಖ್ಯ. ಸೊ ಹತ್ತೊಂಬತ್ತು ಸೆಪ್ಟೆಂಬರ್, don't forget. ನೀವು ನಿಮ್ಮ ಕುಟುಂಬದವ್ರ ಜೊತೆ ಬಂದು ಥಿಯೇಟರ್ನಲ್ಲಿ ಕಮಲ್ ಶ್ರೀದೇವಿನ ನೋಡಿ. ನಾವು ನಿಮಗೆ ಥಿಯೇಟರ್ ವಿಸಿಟ್ಸಲ್ಲಿ ಸಿಗ್ತೀವಿ. ಆ ಟೈಮಲ್ಲಿ ಏನಾದರೂ ಸಿಕ್ಕಿದ್ರೆ ನಿಮ್ಮ ಪ್ರತಿಕ್ರಿಯೆನ ನನ್ನ ಜೊತೆ ಹಂಚ್ಕೊಳ್ಳಿ. Thank you.
Correct, thank you so much ಇಬ್ಬರಿಗೂ ಕೂಡ.
Thank you.
So ಒಂಬತ್ತನೇ ವರ್ಷದ ವೈವಾಹಿಕ ಜೀವನ ಮುಗಿಸಿ ಹತ್ತನೇ ವರ್ಷ ಕಾಲಿಟ್ಟಿದ್ದೀರಾ.
ಹಾಂ,
ಸೊ ಟೆಂತ್ ಆ್ಯನಿವರ್ಸರಿ ಯಾವ ಥರ ಇರುತ್ತೆ, ಏನು ಪ್ಲ್ಯಾನ್ಸ್ ಇದೆ ಮುಂದಕ್ಕೆ, ಹೇಗೆ ಅಂತ?
ನೀವು ಹಿಂದೆ ಇರೋರು ಅಲ್ಲಿಂದ ಜಂಪ್ ಹೊಡೆದು ಕಿಕ್ ಹೊಡಿತಾರೆ, ಇನ್ನು
ಇನ್ನೊಂದು ತೊಂಬತ್ತು ವರ್ಷ ಆಗಬೇಕು.
ಓಕೆ ಹಾಂ
ನಾನು ಏನಾದರೂ ಸ್ಪೀಚ್ ಕೊಟ್ಟರೆ. ಸೊ ಅದೇ ಇದು ಟೆನ್ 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 ಅನ್ನೋದು ಟೆಂಡೂಲ್ಕರ್ ಥರ ಇನ್ನೂ ಸಿಕ್ಸು ಫೋರ್ಗಳು ಹೊಡಿತಾ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ.
okay, yes, thank you so much. ಒಳ್ಳೇದಾಗಲಿ ಇಬ್ಬರಿಗೂ, all the best.
Thank you so much Sujay.
Thank you Sanjay, ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
Yes yes thank you ma'am. Yes.